ಮೈಕ್ರೋ ಫೈನಾನ್ಸ್ ಕಿರುಕುಳದಿಂದ ಬೇಸತ್ತ ಮಹಿಳೆಯರು, ಸಿಬ್ಬಂದಿಗಳಿಂದ ಮಹಿಳೆಯರಿಗೆ ಅವಾಚ್ಯ ಶಬ್ದಗಳಿಂದ ನಿಂದನೆ.
ಬಾಯಿಗೆ ಬಂದಂಗೆ ಬೈತಾರೆ. ಬಡ್ಡಿ ಅಸಲು ಎಲ್ಲನೂ ಒಟ್ಟು ಕಟ್ತಾ ಇರ್ತೀವಿ. ಒಂದ್ ದಿವಸ ಮಿಸ್ ಆಗಂಗಿಲ್ಲ. ಹಿಂದ್ಗುಟ್ಟು ಬರ್ತಾವ್ರೆ ನಮಗೆ. ಹಿಂದ್ಗುಟ್ಟು ಹಿಂದ್ಗುಟ್ಟು ಬರೋದು. ಅದ್ ಮಾಡ್ಕೊಳ್ಳಿ ನೀವು, ಔಷಧಿ ಕುಡೀರಿ ಅದೇ.
ನಾವು ಐದು ಒಂದು ಗುಂಪಿನ ಲೋನು ಅಂತ ತಗೊಂಡಿರ್ತೀವಿ. ಅದಕ್ಕೆ ಯಾರೋ ಒಬ್ರು ಊರು ಬಿಟ್ಟು ಹೋಗಿರ್ತಾರೆ. ಅದನ್ನು ಒಂದು ಒಂದು ವಾರ ಕಟ್ಬೋದು, 2 ವಾರ ಕಟ್ಬೋದು, ಮೂರನೇ ವಾರ ಕಟ್ಟಕ್ಕೆ ನಾವು ಎಲ್ಲಿ ತರೋದು? ಅದನ್ನು ಸೇರಿಸಿ ನಾವು ಬಡ್ಡಿ ಸಮೇತ ಕಟ್ಟಿರ್ತೀವಿ. ಅದಕ್ಕೆ ಕಟ್ಟಕ್ಕೆ ಆಗೋದಿಲ್ಲ ನಮಗೆ, ಯಾಕಡೆಲ್ಲೂ ದುಡ್ಡು ಹೊಂದಕ್ಕೆ ಆಯ್ತಾ ಇಲ್ಲ. ಅದಕ್ಕೆ ಸಲುವಾಗಿ ನಾವು ಕಟ್ಟೋದು ಒಂದು ಗಂಟೆ ಲೇಟ್ ಆದ್ರೂ ಅವ್ರು ಏನು ಹಿಂದಿನ ಗುಂಟು ಬಂದು ಬಾಯಿಗೆ ಬಂದಂಗೆಲ್ಲ ಬೋದು, ಹಾಗೆ ಮಾಡ್ತೀವಿ ಹೀಗೆ ಮಾಡ್ತೀವಿ ಅಂತ ಬೈತಾರೆ. ನಾವು ಎಲ್ಲಿ ತಂದು ಕಟ್.
ಕಾರಣ ಕಳ್ಕೊಂಬ ಸಾಲ ಮನ್ನಾ ಮಾಡ್ತೀವಿ ಅಂತ ಕೇಳ್ತಾರೆ ಸರ್. ನಮ್ಮ ಕುಂಟೆ ಅವ್ರ ಕುಂಟೆ ನೋಡಿ ತಾಲಿನ ಸುಧಾ ಮಾರ್ಕೊಂಡು ನಾವು ಜೀವನ ಮಾಡ್ತಾ ಇದೀವಿ. ನಮಗೆ ಜಮೀನಿಲ್ಲ, ಮನೆ ಇಲ್ಲ. ಬಾಡಿಗೆ ಮನೆಯಲ್ಲಿ ಮಾಡ್ಕೊಂಡು ಒಂದು ಗುಡಿಸಲಲ್ಲಿ ಇದ್ದೀವಿ ಸರ್. ನಮ್ಗೆ ಆಯ್ತಾ ಇಲ್ಲ ಇವ್ರ ಕಾಟ ತಡೆಯೋಕ್ಕೆ.
ಕೇಳಿದ್ರಲ್ಲ ವೀಕ್ಷಕರೇ, ಇದು ಸಾಲಿಗ್ರಾಮ ತಾಲೂಕಿನ ಹೆಬ್ಸೂರು ಗ್ರಾಮದಲ್ಲಿ ನಡೆದಿರೋ ಘಟನೆ. ನೊಂದ ಮಹಿಳೆಯರ ಮಾತನ್ನ. ಅಸಲಿರೋ ಹಣಕ್ಕೆ ಬಡ್ಡಿ ಸೇರಿಸಿ ಹಣ ಹಿಂತಿರುಗಿಸಿ ಕಟ್ಟಿದ್ರೂ ಸಿಬ್ಬಂದಿಗಳಿಂದ ಬಾಯಿಗೆ ಬಂದಾಗೆ ಬಯಸ್ಕೊಳ್ಬೇಕಂತೆ. ಭಾರತೀಯ ನ್ಯಾಯ ಸಂಹಿತೆ ಪ್ರಕಾರ ಆರ್ಟಿಕಲ್ 75, 79ರ ಪ್ರಕಾರ ಮಹಿಳೆಯನ್ನ ಅವಾಚ್ಯ ಶಬ್ದಗಳಿಂದ ನಿಂದಿಸುವುದು ತಪ್ಪು ಅಂತ ಗೊತ್ತಿದ್ರೂ don't care ಅಂತಾರೆ. ಲೋನ್ ಕಟ್ಟೋದು ಆಕಸ್ಮಿಕವಾಗಿ ಅರ್ಧ ಗಂಟೆ ಲೇಟಾಗಿ ಬಂದರೆ ನೀವೆಲ್ಲೋ ನಾವಲ್ಲಿ ಅಂತ ಹಿಂದೆ ಬರ್ತಾರೆ. ಇತ್ತೀಚಿನ ದಿನಗಳಲ್ಲಿ ಯಂತ್ರೋಪಕರಣಗಳ ಬಳಕೆಯಿಂದ ದಿನಕೂಲಿ ಕಾರ್ಮಿಕರಿಗೆ ಕೆಲಸಗಳ ಕೊರತೆ ಇದೆ. ಹಾಗಾಗಿ ಒಂದಿನ ಎರಡು ದಿನ ಲೇಟ್ ಆದರೆ ಮನೆ ಮುಂದೆ ಟೆಂಟ್ ಹಾಕ್ತಾರೆ. ನಾವು ಹಣವನ್ನು ಕಟ್ಟೋದಿಲ್ಲ ಅಂತ ಹೇಳಲ್ಲ, ನಮಗೆ ಸ್ವಲ್ಪ ಕಾಲಾವಕಾಶ ಮಾಡಿಕೊಡಿ ಎಂದು ಬೇಡಿಕೊಂಡ್ರು ನೋ ವೇಟಿಂಗ್ ಅಂತ ಹೇಳ್ತಾರೆ ಎಂದು ಸುಮಾರು 150ಕ್ಕೂ ಹೆಚ್ಚು ಮಹಿಳೆಯರು ತಮ್ಮ ನೋವನ್ನು ಹೇಳಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಜಿಲ್ಲಾಧಿಕಾರಿಗಳು ಇತ್ತ ಕಡೆ ಗಮನ ಹರಿಸಬೇಕು, ಈ ಸಮಸ್ಯೆಗೆ ಪರಿಹಾರ ನೀಡಬೇಕೆಂದು ಮಾಧ್ಯಮದ ಮೂಲಕ ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಕವರೇಜ್ ಸ್ಟೋರಿ RJ news ಜೊತೆ ಬಸವರಾಜು, ಸಾಲಿಗ್ರಾಮ.
ಅಂಗವಿಕಲೆ ನೀ ಯಾರು ಇಲ್ಲಿ ಇನ್ನೊಬ್ರು ಸಾಲ್ತೆ ಐದು ಜನಕ್ಕೆ ಅಂದ್ಬಿಟ್ಟು ಹಾಕಮ್ಮ ನೀನೊಬ್ಳು ಅಂದ್ಬಿಟ್ಟು ಸೇರಿಸ್ಕೊಂಡು ತಗೊಂಡ್ರು. ನನಗೆ ಕಟ್ಟೋಕ್ಕಾಗೋದಿಲ್ಲ ಸರ್, ನನಗೆ ಕಣ್ಣು ಕಾಣೋದಿಲ್ಲ. ನಾನು ಎಲ್ಲಿಂದ ತಂದು ಕಟ್ಟೋಣ ಸರ್? ಬರೋದು 1200 ರೂಪಾಯಿ ದುಡ್ಡು, ಅದು ನಿಂತು ಹೋಗೈತೆ.
ಕಾರ್ಖಾನೆ ಮಿಷಿನು ಎಲ್ಲ ಬಂದಿರೋದ್ರಿಂದ ಕೂಲಿ ಕಾರ್ಮಿಕರಿಗೆ ನಮ್ಮಂಥವ್ರಿಗೆ ಕೆಲಸನೇ ಸಿಗ್ತಾ ಇಲ್ಲ. ಚೀಟಿ ಕಟ್ಟಿ ಕಟ್ಟಿ ಅಂದರೆ ಯಾವುದರಿಂದ ಕಟ್ತಾರೆ? ಮೊದಲೆಲ್ಲ ಬೇಡ ಅಂದರು ಕೊಟ್ಟರು, ಇವಾಗ ಕೊಟ್ರೆ ಕೊಡಿ ಅಂದರು ಅವ್ರು ಕೊಡ್ತಾ ಇಲ್ಲ. ಚೀಟಿ ಕಟ್ಟಿ ಕಟ್ಟಿ ಅಂತ ಮನೆ ಮನೆ ಸುತ್ತುತ್ತಾ ಕೂತವ್ರೆ. ಬಾಯಿಗೆ ಬಂದಂಗೆ ಬೈತಾರೆ. ನೇಣ ಕೊಳ್ರಮ್ಮ ಮನ್ನಾಯ್ತದೆ ಅಂತ ಬೈತಾ ಕೂತವ್ರೆ. ಯಾವುದರಿಂದ ಕಟ್ಟೋದು?
ಭಾರಿ ಕಷ್ಟ ಸಹ. ನಮ್ಮ ಕಷ್ಟ ಯಾರಿಗೂ ಬರಬಾರ್ದು ಸರ್. ಎಲ್ಲನೂ ನೀವು ಒಟ್ಟಿನಲ್ಲಿ ನಮಗೆ ಒಳ್ಳೇದು ಮಾಡಿಕೊಡ್ಬೇಕು ಸರ್. ನಾವು ಅಷ್ಟೇ ಕೇಳ್ಕೊಳ್ಳೋದು. ನಮ್ಮ ಕಷ್ಟ ಎಲ್ಲನೂ ಬಗೆಹರಿಸಿ ಸರ್ ಈಗ.
ದಯವಿಟ್ಟು ನಮಗೆ ಆಗಿರೋ ಕಷ್ಟಕ್ಕೆ ನೀವು ಒಂದು ಸ್ವಲ್ಪ ಸಹಾಯ ಮಾಡಿ.
ಸರ್, ಈಗ ನಮ್ಮ ಪರಿಸ್ಥಿತಿ ಸಖತ್ತು ಸ್ಥಿತಿ ಹದ್ಗೆಟ್ಟು ಹೋಗಿದೆ. ಫೈನಾನ್ಸ್ ಮನೆ ಬಾಗಿಲಿಗೆ ಬಂದು ತಗೊಳ್ಳಿ ತಗೊಳ್ಳಿ ಅಂತ ಟಾರ್ಚರ್ ಕೊಟ್ಟು ಇವಾಗ ನಮಗೆ ಕಟ್ಟೋಕ್ಕೂ ಐತೆ ಅಲ್ಲ ಸರ್. ನಮಗೆ ಏನು ಅಂದರೆ ಕೂಲಿ ಮಾಡೋಕ್ಕೂ ನಮಗೆ ಎಲ್ಲೂ ಜಾಗ ಇಲ್ಲ. ಈಗ ಕೂಲಿ ಮಾಡ್ತೀವಿ ಅಂದ್ರೂ ಉಪಕರಣಗಳೆಲ್ಲ ಬಳಸ್ಕೊಬಿಟ್ಟವ್ರೆ. ಅದರಲ್ಲಿ ನಮ್ಮನ್ನ ಯಾರನ್ನೂ ಕರಿತಾ ಇಲ್ಲ, ಲೇಡೀಸ್ಗಳ್ನೇ ಕರಿತಾ ಇಲ್ಲ, ಜೆಂಟ್ಸ್ಗಳು ಕರ್ಕೊಂಡು ಕೆಲಸ ಮಾಡ್ತಾರೆ. ನಮ್ಗೆ ಇವಾಗ ಏನಂದರೆ ಮಕ್ಕಳವೆ, ನನಗೆ ಎರಡು ಹೆಣ್ಮಕ್ಳವೆ ಸರ್. ಹೆಣ್ಮಕ್ಳು ಸಾಕೋಕ್ಕೂ ಐತೆ ಇಲ್ಲ ಸರ್ ನನ್ನ ಕೈಲಿ. ಅಷ್ಟೊಂದು ಪರಿಸ್ಥಿತಿ ಆಗ್ಬಿಟ್ಟೈತೆ ಸರ್ ನನಗೆ. ಅದರಲ್ಲೂ ನನ್ನ ಜೊತೆ ಸಂಘ ಮಾಡೋರೆಲ್ಲರೂ ಊರು ಬಿಟ್ಟು ಹೋಯ್ತೀನಿ ಅಂತ ಅಂತವ್ರೆ ಸರ್. ತಾಲಿ ಮನೆ ಮಠ ಜಮೀನು ಎಲ್ಲ ಪುಟ್ಕೆ ಮಾರ್ಕೊಳ್ಳೋ ಪರಿಸ್ಥಿತಿ ಬಂದಿದೆ ಸರ್ ನಮಗೆ. ದಯವಿಟ್ಟು ನೀವು ನಮ್ಗೆ ಏನು ಮಾಡಬೇಕು ಅಂದರೆ ಕಟ್ಟೋದು ಟೈಮ್ ಕೊಡಿ, ಇಲ್ಲ ಅಂದರೆ ಸಾಲ ಮನ್ನಾ ಮಾಡ್ಕೊಳ್ಳಿ ಸರ್. ದಯವಿಟ್ಟು ನಾವು ಅಷ್ಟನ್ನೇ ಕೇಳ್ಕೊಳ್ಳೋದು. ನನ್ನ ಮಕ್ಳಿಗೆ ನನ್ನ ತಾಯಿ ಇಲ್ದಂಗೆ ಮಾಡಬೇಡಿ ಸರ್. ನನಗೆ ಗಂಡ.
ಭ್ರಷ್ಟಾಚಾರದ ವಿರುದ್ಧ, ನೊಂದ ಜನಗಳ ಪರ ನಿಮ್ಮ RJ news.